Addiction ಅನ್ನೋದು ತುಂಬ ಕಾಮನ್ ಆಗಿದೆ. ಯಂಗ್ಸ್ಟರ್ಸ್ ಕೂಡ ಎಷ್ಟೊಂದು ಡ್ರಗ್ ಅನ್ನ ತಗೊಳ್ತಾರೆ, ಸಿಗರೇಟ್ ಸ್ಮೋಕ್ ಮಾಡುವಂಥದ್ದು, ಡ್ರಿಂಕ್ಸ್ ಮಾಡುವಂಥದ್ದು. ಇದೆಲ್ಲ ಯಾಕಾಗ್ತಿದೆ ಅಂದ್ರೆ ನಿಮಗೆ ಮೊದಲಿನ ತರ ಜೀವನ ಇಲ್ಲ, ಯಾರಿಗೂ ಒಂದು ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ, ಏನೋ ಒಂದಕ್ಕೆ ಸ್ಟ್ರೆಸ್ ಮಾಡ್ಕೊಳ್ತಾನೆ ಇರೋದು. ಅದರಿಂದ ಹೊರಗಡೆ ಬರ್ಲಿಕ್ಕೆ ಇದೊಂದು ದಾರಿ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. 8th 9th ಆ ಏಜಲ್ಲಿ ಅವ್ರಿಗೊಂಥರ ಮಕ್ಕಳಲ್ಲಿ ಉಂಟಾಗುವ ಸ್ಟ್ರೆಸ್ ಅಂತ ಉಂಟಾಗುತ್ತೆ. ಅಂದ್ರೆ ಏನೋ ಒಂಥರ ಆಂಗ್ಸೈಟಿ, ಡಿಪ್ರೆಷನ್, ಎಲ್ಲದಕ್ಕೂ ಸಿಟ್ಟು ಮಾಡೋದು. ಆಗ ಅವರು ಇಂಥ ದಾರಿಗಳನ್ನ ಹುಡ್ಕೊಳ್ತಾರೆ. ಈವನ್ ಅಡಿಕ್ಷನ್ ಇದ್ರೂ ಕೂಡ ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ ಬೇಕಾದಷ್ಟು ಗಿಡಮೂಲಿಕೆಗಳ ಸಹಾಯ ತಗೊಳ್ಬೋದು. ಓವರ್ ಸ್ಟ್ರೆಸ್ ಬರ್ಡನ್ ಆಗಿದ್ರೆ, ನಿದ್ದೆ ಕಡಿಮೆ ಆಗ್ತಿದ್ರೆ ನೀವು ಕರೆಕ್ಟಾಗಿ ಅವ್ರ ಕಡೆ ಗಮನ ಕೊಟ್ಟು ಅದರಿಂದ ಕೂಡ ಈಚೆ ತರ್ಬೋದು. ಲಿವರ್ ಪ್ರೊಟೆಕ್ಷನ್ ಅನ್ನ ಕೊಟ್ಬಿಟ್ಟು ಅದ್ರ ಜೊತೆಗೆ ಅಡಿಕ್ಷನ್ನ ಕಡಿಮೆ ಮಾಡ್ತಾ ಬರಬೇಕು. ಅದಕ್ಕೂ ಕೂಡ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ನಿಮಗೆ ತುಂಬಾ ಪವರ್ಫುಲ್ ಆಗಿ ಹೆಲ್ಪ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಅಡಿಕ್ಷನ್ ಅನ್ನೋದು ತುಂಬ ಕಾಮನ್ ಆಗಿದೆ. ಯಂಗ್ಸ್ಟರ್ಸ್ ಕೂಡ ಎಷ್ಟೊಂದು ಡ್ರಗ್ ಅನ್ನ ತಗೊಳ್ತಾರೆ, ಅಥವಾ ಸಿಗರೇಟ್ ಸ್ಮೋಕ್ ಮಾಡುವಂಥದ್ದು, ಡ್ರಿಂಕ್ಸ್ ಮಾಡುವಂಥದ್ದು. ಇದೆಲ್ಲ ಯಾಕಾಗ್ತಿದೆ ಅಂದರೆ ನಿಮಗೆ ಮೊದಲಿನ ಥರ ಜೀವನ ಇಲ್ಲ. ಸೊ ಯಾರಿಗೂ ಒಂದು ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ, ಏನೋ ಒಂದಕ್ಕೆ ಸ್ಟ್ರೆಸ್ ಮಾಡ್ಕೊಳ್ತಾನೆ ಇರೋದು. ಅದರಿಂದ ಹೊರಗಡೆ ಬರಲಿಕ್ಕೆ ಇದೊಂದು ದಾರಿ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಸೊ ಅವರನ್ನು ಹೇಗೆ ಮೊದಲಿನ ಥರ ತೊಗೊಂಡು ಬರೋದು? ಮೊದಲು ಏನು ಮಾಡ್ತಿದ್ರು? ಈಗ ಅಗ್ನಿ ಕಾರ್ಯ ಮಾಡ್ತಿದ್ರು, ಮನೆಯಲ್ಲಿ ಪೂಜೆ ಮಾಡ್ತಿದ್ರು, ಭಜನೆ ಮಾಡ್ತಿದ್ರು. ಇಂಥದಕ್ಕೆ ಸ್ವಲ್ಪ ಮಕ್ಕಳನ್ನು ನೀವು ಬೇರೆ ರೀತಿಯಲ್ಲಿ ಬೆಳೆಸ್ಬೇಕು. ಅವ್ರಿಗೆ ಓವರ್ ಬರ್ಡನ್ ಮಾಡೋದು, ಸ್ಕೂಲಲ್ಲಿ ನೀನೇ ಫಸ್ಟ್ ಬರಬೇಕು, ಆ ಥರ ಎಲ್ಲ ಬರ್ಡನ್ ಮಾಡಿದಾಗ 8th 9th ಆ ಏಜಲ್ಲಿ ಅವ್ರಿಗೊಂಥರ ಮಕ್ಕಳಲ್ಲಿ ಉಂಟಾಗುವ ಸ್ಟ್ರೆಸ್ ಅಂತ ಉಂಟಾಗುತ್ತೆ. ಅಂದರೆ ಏನೋ ಒಂಥರ ಆ್ಯಂಗ್ಸೈಟಿ, ಡಿಪ್ರೆಷನ್, ಎಲ್ಲದಕ್ಕೂ ಸಿಟ್ಟು ಮಾಡೋದು. ಆಗ ಅವರು ಇಂಥ ದಾರಿಗಳನ್ನ ಹುಡ್ಕೊಳ್ತಾರೆ. ಸೊ ಒಂದು ಸಲ ಅಡಿಕ್ಟ್ ಆದಮೇಲೆ ಕೂಡ ಅವರನ್ನ ನಿಧಾನವಾಗಿ ಒಳ್ಳೆ ಮಾತಲ್ಲಿ, ಅಂದರೆ ನೀವು ಜೋರು ಮಾಡಿದ್ರೆ, ತುಂಬ ಬೈದರೆ ಯಾವುದೇ ರೀತಿ ಉಪಯೋಗ ಇರೋದಿಲ್ಲ. ಸೊ ಕೂಲಾಗಿ ಕಾಮಾಗಿ ಅವ್ರನ್ನ ಡಿಫ್ರೆಂಟ್ ರೀತಿಯಲ್ಲಿ ಯೋಗ ಮುದ್ರಾ ಅಭ್ಯಾಸ ಮಾಡಿಸಿ, ಪ್ರಾಣಾಯಾಮ ಈ ಥರದ್ದೆಲ್ಲ ನಿಮ್ಗೆ ಯಾವ ಥರ ಹೆಲ್ತ್ಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಅಥವಾ ಜಿಮ್ಮಿಗೆಲ್ಲ ಹೋಗೋ ಬದಲು ನೀನು ಯೋಗ ಮಾಡು, ಎಕ್ಸಸೈಸ್ ಮಾಡಿದಾಗ ನಿಮ್ಮ ಬಾಡಿ ಫಿಟ್ನೆಸ್ ಹೇಗಿರುತ್ತೆ, ಈ ರೀತಿ ನಿಧಾನವಾಗಿ ತಿಳುವಳಿಕೆ ಹೇಳಿಬಿಟ್ಟು ಸೊ ಚೇಂಜಸ್ ಮಾಡ್ತಾ ಹೋಗ್ಬೋದು. ಈವನ್ ಅಡಿಕ್ಷನ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ ಬೇಕಾದಷ್ಟು ಗಿಡಮೂಲಿಕೆಗಳ ಸಹಾಯ ತಗೊಳ್ಬೋದು. ಹಾಗೆಯೇ ಓವರ್ ಸ್ಟ್ರೆಸ್ ಬರ್ಡನು ಆಗಿದ್ರೆ, ನಿದ್ದೆ ಕಡಿಮೆ ಆಗ್ತಿದ್ರೆ ನೀವು ಕರೆಕ್ಟಾಗಿ ಅವ್ರ ಕಡೆ ಗಮನ ಕೊಟ್ಟು ಅದರಿಂದ ಕೂಡ ಈಚೆ ತರ್ಬೋದು. ಮತ್ತು ನಿಮಗೆ ಕೆಲವೊಂದು ಪರ್ಟಿಕ್ಯುಲರ್ ಎಕ್ಸಸೈಸಲ್ಲಿ, ಉದಾಹರಣೆಗೆ ಸೂರ್ಯ ನಮಸ್ಕಾರ ಇಂಥದ್ರಲ್ಲಿ ಬ್ರೈನ್ಗೆ ಬ್ಲಡ್ ಸಪ್ಲೈ ಜಾಸ್ತಿ ಆಗುವಂಥ ಪೋಸ್ಚರ್ಸ್ ಅಳವಡಿಸಿರೋದ್ರಿಂದ ಸೊ ನಿಮಗೆ ಓವರಾಲ್ ಆಗಿ ಒಂಥರ ಹ್ಯಾಪಿನೆಸ್ ಆಟೋಮೆಟಿಕ್ಕಾಗಿ ಬರ್ತಾ ಹೋಗುತ್ತೆ, ಬಾಡಿ ಲೈಟ್ ಆಗುತ್ತೆ, ಮತ್ತು ನಿಮಗೆ ಎನರ್ಜಿ ಲೆವೆಲ್ ಅನ್ನೋದು ಚೆನ್ನಾಗಿರುತ್ತೆ. ಆಗ ನಿಧಾನವಾಗಿ ಆ ಅಡಿಕ್ಷನಿಂದ ಹೊರಗಡೆ ಬರ್ಬೋದು. ತುಂಬ ಅಡಿಕ್ಷನ್ ಜಾಸ್ತಿ ಇದ್ದಾಗ ಲಿವರ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಯಾವುದಾದ್ರು ಔಷಧಿ ತೊಗೊಂಡ್ರೆ ಅದು ಕೂಡ ಲಿವರ್ನ ಡ್ಯಾಮೇಜ್ ಮಾಡುತ್ತೆ. ಲಿವರ್ ಪ್ರೊಟೆಕ್ಷನನ್ನು ಕೊಟ್ಬಿಟ್ಟು ಅದ್ರ ಜೊತೆಗೆ ಅಡಿಕ್ಷನ್ನ ಕಡಿಮೆ ಮಾಡ್ತಾ ಬರಬೇಕು. ಆಗ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಅದಕ್ಕೂ ಕೂಡ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ನಿಮಗೆ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಆಗುತ್ತೆ. ಹಾಗೆಯೇ ಮುದ್ರಾ, ಮಂತ್ರ, ಹೋಮ ಥೆರಪಿ ಅಂತ ಅದು ಕೂಡ ಸೊ ಎಷ್ಟು ಮೈಂಡನ್ನು ಸ್ಟ್ರೆಂಥನ್ ಮಾಡುತ್ತೆ ಅಂದರೆ ಕೆಲವೊಂದು ಪರ್ಟಿಕ್ಯುಲರ್ ಬೀಜ ಮಂತ್ರನ ಉಚ್ಚಾರಣೆ ಮಾಡೋದ್ರಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.